ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ಸ್ವಪ್ನ ವಾರಾಹಿ ದೇವಿಯ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ನೀವು ರಾತ್ರಿ ಮಲಗೋ ಸಮಯದಲ್ಲಿ ಹೇಳಿಕೊಂಡು ಮಲಗಿದ್ರೆ ನಿಮ್ಮ ಸ್ವಪ್ನದಲ್ಲಿ ಅಂದರೆ ನಿಮ್ಮ ಕನಸಿನಲ್ಲಿ ಬಂದು ಅಮ್ಮ ನಿಮಗೆ ದರ್ಶನ ಕೊಟ್ಟು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಆ ಮಂತ್ರ ಯಾವುದು, ಎಷ್ಟು ಸಾರಿ ಹೇಳ್ಕೊಬೇಕು, ಯಾವ ದಿನ ಶುರು ಮಾಡಬೇಕು, ಎಷ್ಟು ದಿನಗಳ ಕಾಲ ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ದೇವಿ ತಾಂತ್ರಿಕ ಸಾಧನೆಗಳಲ್ಲಿ ಸಿದ್ಧಿಯನ್ನು ಒದಗಿಸುವ ಪ್ರಮುಖ ತಂತ್ರ ದೇವತೆ ಅಂತಲೂ ಹೇಳ್ಬೋದು. ಹಾಗೆಯೇ ಸ್ವಪ್ನ ವಾರಾಹಿ ದೇವಿಯನ್ನು ವಿವಿಧ ಪುರಾಣಗಳಲ್ಲಿ ಮತ್ತು ತಂತ್ರ ಗ್ರಂಥಗಳಲ್ಲಿ ಕೂಡ ಉಲ್ಲೇಖ ಕೂಡ ಆಗಿದೆ. ವಿಶೇಷವಾಗಿ ರಾತ್ರಿಯಲ್ಲಿ ಸಾಧನೆ ಮಾಡುವ ಸಾಧಕರಿಗೆ ಅವಳು ಅತ್ಯಂತ ಪ್ರಯೋಜನಕಾರಿ ಅಂತಲೇ ಪರಿಗಣಿಸಲಾಗುತ್ತೆ. ಇನ್ನು ಈ ದೇವಿಯ ಸಾಧಕನಿಗೆ ಕನಸಿನಲ್ಲಿ ಅವನ ಸಮಸ್ಯೆಗೆ ಪರಿಹಾರವನ್ನು ಹೇಳ್ತಾಳೆ ಮತ್ತು ಸಾಧಕನನ್ನು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಕೂಡ ನೀಡ್ತಾಳೆ ಮತ್ತು ಅವನನ್ನು ಆಧ್ಯಾತ್ಮಿಕ ಪ್ರಗತಿಗೆ ಪ್ರೇರೇಪಿಸುತ್ತಾಳೆ ಅಂತಲೇ ಹೇಳ್ಬೋದು. ಸ್ವಪ್ನ ವಾರಾಹಿ ದೇವಿಯನ್ನು ಪೂಜಿಸುವುದರಿಂದ ಹಾಗೆ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಇಪ್ಪತ್ತು ಪ್ರಯೋಜನಗಳಿವೆ. ಆ ಪ್ರಯೋಜನಗಳು ಯಾವುವು ಅನ್ನೋದಾದರೆ, ಒಂದನೇದು ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ. ಅಂದರೆ ಸ್ವಪ್ನ ವಾರಾಹಿ ದೇವಿ ಸಾಧನೆಯು ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟ ಕಣ್ಣಿನಿಂದ ರಕ್ಷಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಎರಡನೇದು ಕನಸಿನಲ್ಲಿ ದರ್ಶನ. ಅನ್ವೇಷಕನು ತನ್ನ ಕನಸಿನಲ್ಲಿ ದೇವಿಯನ್ನು ನೋಡ್ತಾನೆ, ಅದು ಅವನ ಆತ್ಮಕ್ಕೆ ಶಾಂತಿಯನ್ನು ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇದು ಭಯದಿಂದ ಮುಕ್ತಿ. ದೇವಿಯ ಅನುಗ್ರಹದಿಂದ ಸಾಧಕನಿಗೆ ಭಯದಿಂದ ಮುಕ್ತಿ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಲ್ಕನೇದು ಯಶಸ್ಸು. ದೇವಿಯು ಭಕ್ತನಿಗೆ ಅವನ ಕೆಲಸಗಳಲ್ಲಿ ಯಶಸ್ಸನ್ನು ನೀಡ್ತಾನೆ. ಇನ್ನು ಐದನೇದು ಸಮೃದ್ಧಿ. ದೇವಿಯನ್ನು ಪೂಜಿಸೋದ್ರಿಂದ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಇನ್ನು ಆರನೇದು ಆರೋಗ್ಯ. ದೇವಿಯ ಅನುಗ್ರಹದಿಂದ ಸಾಧಕನು ಆರೋಗ್ಯವಾಗಿ ಮತ್ತು ಸದೃಢನಾಗ್ತಾನೆ. ಇನ್ನು ಏಳನೇದು ಮನಸ್ಸಿನ ಶಾಂತಿ. ಅಂದರೆ ಅನ್ವೇಷಕನು ಮಾನಸಿಕ ಶಾಂತಿ ಮತ್ತು ಸ್ಥಿರತೆಯನ್ನು ಪಡಿತಾನೆ. ಇನ್ನು ಎಂಟನೇದು ಶತ್ರುಗಳಿಂದ ರಕ್ಷಣೆ. ದೇವಿಯು ಭಕ್ತರನ್ನು ಶತ್ರುಗಳಿಂದ ರಕ್ಷಿಸುತ್ತಾಳೆ. ಇನ್ನು ಒಂಬತ್ತನೇದು ಆಧ್ಯಾತ್ಮಿಕ ಪ್ರಗತಿ. ಅನ್ವೇಷಕನು ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಧಿಸುತ್ತಾನೆ. ಹತ್ತನೆಯದು ನೈಸರ್ಗಿಕ ವಿಕೋಪಗಳಿಂದ ರಕ್ಷಣೆ. ಅಂದರೆ ದೇವಿಯ ಅನುಗ್ರಹದಿಂದ ವ್ಯಕ್ತಿಯು ನೈಸರ್ಗಿಕ ವಿಕೋಪಗಳಿಂದ ರಕ್ಷಿಸಲ್ಪಡ್ತಾನೆ. ಇನ್ನು ಹನ್ನೊಂದನೇದು ಆತ್ಮವಿಶ್ವಾಸ. ಸಾಧಕನ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಇನ್ನು ಹನ್ನೆರಡನೇದು ನಕಾರಾತ್ಮಕ ಶಕ್ತಿ. ಸಾಧಕನ ಸುತ್ತಲೂ ನಕಾರಾತ್ಮಕ ಶಕ್ತಿಯು ಹರಿಯುತ್ತದೆ.
ಹದಿಮೂರನೇದು ಕುಟುಂಬ ಶಾಂತಿ. ದೇವಿಯ ಕೃಪೆಯಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತದೆ. ಹದಿನಾಲ್ಕನೇದು ಕನಸುಗಳ ವಾಸ್ತವ. ಅನ್ವೇಷಕನ ಕನಸುಗಳು ಸತ್ಯ ಮತ್ತು ಸ್ಪಷ್ಟವಾಗಿರುತ್ತದೆ. ಹದಿನೈದನೇದು ಸಮಸ್ಯೆ ಪರಿಹಾರ. ಅನ್ವೇಷಕ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಹದಿನಾರನೇದು ಮಗುವನ್ನು ಪಡೆಯುವುದು. ಸಾಧಕನಿಗೆ ಮಕ್ಕಳು ಸಂತೋಷ ಸಿಗುತ್ತದೆ. ಹದಿನೇಳನೇದು ದಾಂಪತ್ಯದಲ್ಲಿ ಯಶಸ್ಸು. ಸಾಧಕನ ದಾಂಪತ್ಯದಲ್ಲಿ ಬರುವ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಹದಿನೆಂಟನೇದು ಪ್ರೀತಿಯಲ್ಲಿ ಯಶಸ್ಸು. ಅನ್ವೇಷಕನಿಗೆ ಪ್ರೀತಿಯಲ್ಲಿ ಯಶಸ್ಸು ಸಿಗುತ್ತೆ. ಹತ್ತೊಂಬತ್ತನೇದು ಮನೋಸ್ಥೈರ್ಯ ವೃದ್ಧಿ. ಸಾಧಕನ ಮನೋಸ್ಥೈರ್ಯ ಹೆಚ್ಚಾಗುತ್ತದೆ. ಇಪ್ಪತ್ತನೆಯದು ದೇವಿಯ ಅನುಗ್ರಹ. ಅಂದರೆ ಸಾಧಕನಿಗೆ ಕನಸಿನಲ್ಲಿ ವಾರಾಹಿ ದೇವಿ ಆಶೀರ್ವಾದ ಸಿಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಸ್ವಪ್ನ ವಾರಾಹಿ ದೇವಿಯ ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡೋದ್ರಿಂದ ಈ ಇಪ್ಪತ್ತು ಪ್ರಯೋಜನಗಳು ಸಿಗುತ್ತೆ. ಹಾಗಾಗಿ ನಾವು ಸ್ವಪ್ನ ವಾರಾಹಿ ದೇವಿನ ಯಾವ ದಿನ ಪೂಜೆ ಮಾಡಬೇಕು, ಯಾವ ದಿನ ನಾವು ಸ್ವಪ್ನ ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ಕೊಬೇಕು ಅನ್ನೋದಾದರೆ ನೀವು ಅಮಾವಾಸ್ಯೆಯ ದಿನ ರಾತ್ರಿ ಆಗಲಿ ಅಥವಾ ಹುಣ್ಣಿಮೆಯ ದಿನ ರಾತ್ರಿ ಆಗಲಿ ಅಥವಾ ನಾವು ಶುರು ಮಾಡಬೇಕಾಗಿರೋದು ಮಂಗಳವಾರ ಶುರು ಮಾಡ್ಬೋದು. ಹಾಗೆಯೇ ನೀವು ಶುಕ್ರವಾರ ದಿನ ರಾತ್ರಿ ಕೂಡ ಶುರು ಮಾಡ್ಬೋದು. ಅಂದರೆ ಈ ದಿನ ನಮಗೆ ಅಮಾವಾಸ್ಯೆ ಇದೆ, ಅದರಲ್ಲೂ ಶುಕ್ರವಾರ ಕೂಡ ಇದೆ. ಹಾಗಾಗಿ ಈ ದಿನ ರಾತ್ರಿ ನಿಮಗೆ ಒಳ್ಳೆಯ ದಿನ. ಅಂದರೆ ನಾವು ಸಾಧನೆ ಮಾಡುವುದಕ್ಕೆ, ಅಂದರೆ ನಮ್ಮ ಅಮ್ಮನ ಮಂತ್ರವನ್ನು ಹೇಳಿದ್ರೆ ನಮಗೆ ಅಮ್ಮ ಕನಸಿನಲ್ಲಿ ಬಂದು ನಮ್ಮ ಕಷ್ಟಕ್ಕೆ ಪರಿಹಾರವನ್ನು ಕೊಡ್ತಾಳೆ. ಹಾಗೆಯೇ ಕನಸಿನಲ್ಲೂ ಕೂಡ ಅಮ್ಮ ಕಾಣಿಸ್ಕೊತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಅಮಾವಾಸ್ಯೆ, ಈ ಅಮಾವಾಸ್ಯೆ ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ನೆಕ್ಸ್ಟ್ ಅಮಾವಾಸ್ಯೆ ದಿನ ರಾತ್ರಿ ಆಗಲಿ ಅಥವಾ ಹುಣ್ಣಿಮೆ ದಿನ ರಾತ್ರಿ ಆಗಲಿ ಅಥವಾ ಮಂಗಳವಾರದ ದಿನ ರಾತ್ರಿ ನೀವು ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ಶುರು ಮಾಡೋದು, ಅಥವಾ ಶುಕ್ರವಾರದ ದಿನ ನೀವು ರಾತ್ರಿ ಸಮಯದಲ್ಲಿ ಮಂತ್ರವನ್ನು ಹೇಳೋದಕ್ಕೆ ಶುರು ಮಾಡ್ಬೋದು. ಇನ್ನೇನು ನೀವು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಯಾವಾಗಲೂ ಅಮ್ಮನಿಗೆ ರಾತ್ರಿ ಸಮಯದಲ್ಲಿ ಮಂತ್ರಗಳನ್ನು ಹೇಳಿ ಮಲ್ಕೋದ್ರಿಂದ ನಿಮ್ಮ ಕನಸಿನಲ್ಲಿ ಅಮ್ಮ, ಅದರಲ್ಲೂ ನಮಗೆ ಸ್ವಪ್ನ ವಾರಾಹಿ ದೇವಿ ಅಂತ ಅಂದರೆ ಕನಸಿನಲ್ಲಿ ಬಂದು ಅಮ್ಮ ನಮಗೆ ದರ್ಶನವನ್ನು ನೀಡಿ ನಮಗೆ ನಮ್ಮ ಕಷ್ಟಕ್ಕೆ ಪರಿಹಾರವನ್ನು ನೀಡ್ತಾಳೆ ಅಂತ. ಹಾಗಾಗಿ ಆ ಮಂತ್ರ ಯಾವುದು, ಎಷ್ಟು ಸಾರಿ ಹೇಳ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮಂತ್ರವನ್ನು ನೀವು ಪ್ರತಿದಿನ ನೂರ ಎಂಟು ಸಾರಿ ಹೇಳ್ಬೇಕು. ಇಪ್ಪತ್ತೊಂದು ದಿನಗಳ ಕಾಲ ನೀವು ಕಂಟಿನ್ಯೂಸ್ ಆಗಿ ಹೇಳ್ಬೇಕಾಗತ್ತೆ. ಅಂತಂದರೆ ನೀವು ಈಗ ಅಮಾವಾಸ್ಯೆ ದಿನ ಶುರು ಮಾಡ್ತೀರಾ, ಇಪ್ಪತ್ತೊಂದು ದಿನಗಳ ಕಾಲ ರಾತ್ರಿ ಮಲಗೋ ಸಮಯದಲ್ಲಿ ಹೇಳಿ ಮಲಗಬೇಕಾಗತ್ತೆ. ಮಂತ್ರ ಕೂಡ ಈಗಿದೆ ನೋಡಿ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಓಂ ಹ್ರೀಂ ಕ್ಲೀಂ ಸ್ವಪ್ನ ವಾರಾಹಿ ದೇವಿ, ನನಗೆ ಸ್ವಾಹ ನೀಡಿ ನನ್ನ ಕಾರ್ಯವನ್ನು ಸಾಧಿಸಬೇಕು.
ಓಂ ಹ್ರೀಂ ಕ್ಲೀಂ ಸ್ವಪ್ನ ವಾರಾಹಿ ದೇವಿ ನನಗೆ ಸ್ವಾಹ ನೀಡಿ ನನ್ನ ಕಾರ್ಯವನ್ನು ಸಾಧಿಸಬೇಕು ಅಂತ ನೀವು ಈ ವಾರಾಹಿ ದೇವಿಯ ಸ್ವಪ್ನ ವಾರಾಹಿ ದೇವಿಯ ಮಂತ್ರ ಇದು. ಇದನ್ನು ನೀವು ಹೇಳ್ಕೊಬೇಕಾಗತ್ತೆ. ಇದನ್ನು ನೂರ ಎಂಟು ಸಾರಿ ನೀವು ಒಂದು ಜಪಮಾಲೆಯನ್ನು ಇಟ್ಕೊಂಡು ನೂರ ಎಂಟು ಸಾರಿ ಹೇಳ್ಬೇಕು. ಪ್ರತಿದಿನವೂ ನೀವು ನೂರ ಎಂಟು ಸಾರಿ ಇಪ್ಪತ್ತೊಂದು ದಿನಗಳ ಕಾಲ ಹೇಳ್ಬೇಕಾಗತ್ತೆ. ಮಧ್ಯದಲ್ಲಿ ನೀವೇನಾದರೂ ಪೀರಿಯಡ್ಸ್ ಆಯಿತು ಅಂತಂದರೆ ನೆಕ್ಸ್ಟ್ ಮತ್ತೆ ನೀವು ಆ ಐದು ದಿನ ಸ್ಟಾಪ್ ಮಾಡಿ ನೆಕ್ಸ್ಟ್ ನೀವು ಇಪ್ಪತ್ತೊಂದು ದಿನ ಅಂತಂದರೆ ಆ ಐದು ದಿನ ಏನು ಮೈನಸ್ ಮಾಡಿ ನೆಕ್ಸ್ಟ್ ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ. ಇದನ್ನು ನೀವು ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ಬೇಕಂದ್ರೆ ನಾನ್ ವೆಜ್ ತಿನ್ನಬಾರ್ದು, ಹಾಗೆಯೇ ಪೀರಿಯಡ್ಸು ಕೂಡ ಆಗಿರಬಾರ್ದು, ಅಂತಹ ಸಮಯದಲ್ಲಿ ಹೇಳ್ಬೇಕಾಗತ್ತೆ. ಇನ್ನು ರಾತ್ರಿ ನೀವು ಮಲಗಬೇಕಂತಂದರೆ ನೀವು ಕೈಕಾಲು ಮುಖ ತೊಳ್ಕೊಂಡು, ಅಂದರೆ ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಒಂದು ಸ್ವಚ್ಛವಾದ ಬಟ್ಟೆಗಳನ್ನು ಹಾಕ್ಕೊಂಡು, ಅಂದರೆ ಒಗೆದಿರುವಂಥ ಬಟ್ಟೆಗಳನ್ನು ಹಾಕ್ಕೊಂಡು ನೀವು ಒಂದು ಜಾಗದಲ್ಲಿ ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಚಾಪೆ ಅಥವಾ ಮಣೆ ಹಾಕ್ಕೊಂಡು ಒಂದು ರೂಮಲ್ಲಾದರೂ, ನಿಮ್ಮ ರೂಮಲ್ಲಾದರೂ ಹೇಳ್ಬೋದು ಅಥವಾ ದೇವ್ರ ಮನೆಯಲ್ಲಿ ಕೂಡ ಹೇಳ್ಬೋದು. ಯಾ ಯಾವ ಜಾಗದಲ್ಲಿ ಬೇಕಾದರೂ ಹೇಳ್ಬೋದು. ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ನೀವು ಒಂದು ಐದು ನಿಮಿಷ ಅಮ್ಮನ ಧ್ಯಾನವನ್ನು ಮಾಡ್ತಾ, ಸ್ವಪ್ನ ವಾರಾಹಿ ದೇವಿ ನನಗೆ ಈ ರೀತಿಯಾಗಿ ಕಷ್ಟ ಇದೆ, ನನ್ನ ಕಷ್ಟ ಬಗೆಹರಿಸಮ್ಮ ಅಂತ ನಿಮಗೇನು ಕಷ್ಟ ಇದೆ ನೋಡಿ, ಆ ಕಷ್ಟಗಳನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೊಬೇಕಾಗತ್ತೆ. ವಾರಾಹಿ ದೇವಿನ ಇದಕ್ಕೆ ಸ್ನಾನ ಮಾಡಬೇಕು, ಹಾಗೆಯೇ ದೀಪ ಹಚ್ಚೆ ಹೇಳಬೇಕು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ರಾತ್ರಿ ಊಟ ಮಾಡಿ ಮಲಗೋ ಸಮಯದಲ್ಲಿ ನೀವು ಕೈಕಾಲು ಮುಖ ತೊಳ್ಕೊಂಡು ನೀವು ಚೆನ್ನಾಗಿರುವಂಥ ಬಟ್ಟೆಗಳನ್ನು, ಅಂತಂದರೆ ಒಗೆದಿರೋ ಬಟ್ಟೆಗಳನ್ನು ಹಾಕ್ಕೊಂಡು ನೀವು ಮಂತ್ರಗಳನ್ನು ಹೇ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಹಿಂದೆ ನಾನು ತಿಳಿಸ್ಕೊಟ್ಟಿದ್ದೀನಲ್ಲ, ಆ ಮಂತ್ರವನ್ನು ನೀವು ನೂರ ಎಂಟು ಸಾರಿ ಹೇಳಿ ನಂತರ ಅಮ್ಮನನ್ನು ಬೇಡ್ಕೊತ ನಿಮ್ಗೇನು ಕಷ್ಟ ಇದೆಯೋ ಎಲ್ಲ ಕಷ್ಟಗಳನ್ನು ಅಮ್ಮನ ಹತ್ರ ಹೇಳ್ಕೊಬೋದು. ನನಗಿನ್ನೂ ಮದುವೆ ಆಗಿಲ್ಲ, ಕಂಕಣ ಬಲ ಕೂಡಿ ಬರಲಿ ಅನ್ನೋದಾಗಲಿ, ಅಥವಾ ಮದುವೆ ಆಗಿ ತುಂಬ ವರ್ಷಗಳಾಗಿದೆ, ನನಗಿನ್ನೂ ಮಗು ಆಗ್ತಾಯಿಲ್ಲ, ಮಗು ಆಗಬೇಕು ಅನ್ನೋದಾಗಲಿ, ಅಥವಾ ನಾನು ಯಾವುದೋ ಒಂದು ಎಕ್ಸಾಮ್ ತೊಗೊಂಡಿದ್ದೀನಿ, ನನಗೆ ಒಳ್ಳೆ ರಿಸಲ್ಟ್ ಬರಬೇಕು ಅನ್ನೋದಾಗಲಿ, ಅಥವಾ ನಾನು ಮನೆ ಕಟ್ಟೋಕ್ಕೆ ಶುರು ಮಾಡಿದ್ದೀನಿ, ಅದು ಬೇಗ ಪೂರ್ಣ ಆಗಲಿ ಅನ್ನೋದಾಗಲಿ, ಅಥವಾ ಸೈಟಿಗೆ ನಾನು ಅಡ್ವಾನ್ಸ್ ಕೊಟ್ಟಿದ್ದೀನಿ, ತುಂಬ ದಿನ ಆಯಿತು ನನಗೆ ದುಡ್ಡು ಅಡ್ಜಸ್ಟೇ ಆಗ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ಮಂತ್ರವನ್ನು ಹೇಳ್ಬೋದು. ಇನ್ನು ಮಕ್ಕಳು ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಒಳ್ಳೆ ಮಾರ್ಕ್ಸ್ ಬರಬೇಕು, ಓದಿದ್ದು ನೆನ್ಪುಳಿಬೇಕು ಅಂದರೂ ಕೂಡ ಅವರು ಕೂಡ ಹೇಳ್ಬೋದು. ನಿಮ್ಗೇನೇ ಪ್ರಾಬ್ಲಮ್ ಇದ್ದರೂ ಎಲ್ಲರೂ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋರು ಕೂಡ ಹೇಳ್ಕೊಬೋದು ಸ್ನೇಹಿತರೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ನೀವು ರಾತ್ರಿ ಸಮಯದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಕನಸಿನಲ್ಲಿ ಅಮ್ಮ ಬಂದು ನಿಮಗೆ ದರ್ಶನವನ್ನು ನೀಡಿ ನಿಮ್ಮ ಏನು ಕಷ್ಟ ಇದೆ ಆ ಕಷ್ಟಗಳನ್ನು ಬಗೆಹರಿಸ್ತಾಳೆ. ಇಪ್ಪತ್ತೊಂದು ದಿನಗಳ ಕಾಲ ನೀವು ಕಂಟಿನ್ಯೂಸ್ ಆಗಿ ಹೇಳಿ ಇಪ್ಪತ್ತೊಂದು ದಿನದಲ್ಲೇ ಒಂದು ದಿನವಾದರೂ ನಿಮಗೆ ಅಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ತುಂಬ ಜನ ಹೇಳ್ತಾ ಇರ್ತೀರಾ, ಮೇಡಮ್ ನನಗೆ ಆ ಕಷ್ಟ ಇದೆ ಈ ಕಷ್ಟ ಇದೆ ಅಂತ. ಸ್ವಪ್ನ ವಾರಾಹಿ ದೇವಿಯ ಮಂತ್ರವನ್ನು ಹೇಳಿ ನೂರ ಎಂಟು ಸಾರಿ ಹೇಳ್ಬೇಕಾಗತ್ತೆ.
ನೀವು ಒಂದು ಪ್ರಶಾಂತ ಜಾಗದಲ್ಲಿ ಕೂತ್ಕೊಂಡು ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಅಮ್ಮನನ್ನು ಧ್ಯಾನ ಮಾಡ್ತಾ ನೀವು ಅಮ್ಮನಿಗೆ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ನಂತರ ಈ ಮಂತ್ರವನ್ನು ಹೇಳಿ ಆಮೇಲೆ ಅಮ್ಮನನ್ನು ಧ್ಯಾನಿಸುತ್ತಾ ಮತ್ತೆ ಮಲಗಬೇಕಾಗತ್ತೆ. ಈ ರೀತಿಯಾಗಿ ನೀವು ಮಾಡೋದ್ರಿಂದ ನಿಮ್ಮ ಕಷ್ಟ ಏನಿದೆ ನೋಡಿ, ಕಷ್ಟಗಳು ಎಲ್ಲವೂ ಅಮ್ಮ ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ದರ್ಶನ ನೀಡಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಮಂಗಳವಾರ ಅಥವಾ ಶುಕ್ರವಾರ ಆಗ್ಬೋದು ಅಥವಾ ಅಮಾವಾಸ್ಯೆ ದಿನ, ಹಾಗೆಯೇ ನೀವು ಹುಣ್ಣಿಮೆ ದಿನಗಳ ರಾತ್ರಿಯನ್ನು ನೀವು ಈ ರಾತ್ರಿಗಳಲ್ಲಿ ಶುರು ಮಾಡಿ ಇಪ್ಪತ್ತೊಂದು ದಿನಗಳ ಕಾಲ ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರ ಕಷ್ಟಗಳನ್ನು ಅಮ್ಮ ಬಗೆಹರಿಸ್ತಾಳೆ. ಯಾರಿಗೆಲ್ಲ ಕಷ್ಟ ಅಂತ ಹೇಳಿದ್ರೆ ಸಾಕು, ಅಮ್ಮ ಅಂತ ನೀವು ಕಣ್ಣು ಮುಚ್ಚಿ ಅಮ್ಮನನ್ನು ಧ್ಯಾನ ಮಾಡಿ ಅಮ್ಮನನ್ನು ಒಂದು ಸಾರಿ ನೀವು ಮನಪೂರ್ವಕವಾಗಿ ಕರೆದ್ರೆ ಸಾಕು, ಅಮ್ಮ ನಿಮ್ಮ ಕಷ್ಟಗಳನ್ನು ಕನಸಿನಲ್ಲೇ ಬಂದು ನಿಮ್ಮ ಏನು ಕಷ್ಟ ಇದೆ ಆ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಷ್ಟೋ ಜನ ಅಮ್ಮನ ಆಶೀರ್ವಾದವನ್ನು ಪಡ್ಕೊಂಡು ಅಮ್ಮನ ಮಂತ್ರಗಳನ್ನು ಹೇಳಿ ಅಮ್ಮನ ಪೂಜೆಯನ್ನು ಮಾಡಿ ಎಷ್ಟೋ ಜನ ಕಷ್ಟಗಳನ್ನು ಬಗೆಹರಿಸ್ಕೊಂಡಿದ್ದಾರೆ. ಹಾಗಾಗಿ ನೀವು ಕೂಡ ಅಮ್ಮನ ಈ ಕನಸಿನಲ್ಲಿ ಅಂದರೆ ಸ್ವಪ್ನ ವಾರಾಹಿ ದೇವಿಯ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಕನಸಿನಲ್ಲಿ ಅಮ್ಮ ಕಾಣಿಸ್ಕೊತಾಳೆ. ನೀವು ಅಮ್ಮನನ್ನು ನೋಡಬೇಕು ಅಂದರೆ ನೀವು ಈ ಮಂತ್ರವನ್ನು ಹೇಳಿ ಇಪ್ಪತ್ತೊಂದು ದಿನದ ಒಳಗಡೆ ನಿಮ್ಮ ಒಂದು ದಿನವಾದರೂ ನಿಮ್ಮ ಕನಸಿಗೆ ಬಂದು ಅಮ್ಮ ಮೊದಲನೇ ದಿನವೇ ಬರ್ಬೋದು ಸ್ನೇಹಿತರೆ. ನೀವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಒಂದೇ ದಿನಕ್ಕೂ ಕೂಡ ಅಮ್ಮ ನಿಮಗೆ ಕನಸಿನಲ್ಲಿ ದರ್ಶನ ಕೊಡ್ಬೋದು. ಒಬ್ಬೊಬ್ಬರಿಗೆ ಮೂರು ದಿನ, ಐದು ದಿನ, ಒಂಬತ್ತು ದಿನ, ಇಪ್ಪತ್ತು ದಿನ, ಒಬ್ಬೊಬ್ಬರಿಗೆ ಇಪ್ಪತ್ತೊಂದು ದಿನ ಪೂರ್ತಿ ಆದಮೇಲೆ ಇಪ್ಪತ್ತೆರಡನೇ ದಿನವೂ ದರ್ಶನ ಕೊಡ್ಬೋದು. ಅದಕ್ಕೋಸ್ಕರ ನೀವು ಇಪ್ಪತ್ತೊಂದು ದಿನಗಳ ಕಾಲ ಸಾಧನೆ, ಇದು ಮಂಡಲ ಅಂತ. ಹಾಗಾಗಿ ಇಪ್ಪತ್ತೊಂದು ದಿನಗಳ ಕಾಲ ನೀವು ಸಾಧನೆ ಮಾಡಿ ಖಂಡಿತ ಅಮ್ಮ ನಿಮ್ಮ ಕನಸಿನಲ್ಲಿ ಬಂದು ನಿಮಗೆ ದರ್ಶನ ಕೊಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ. ಹಾಗಾಗಿ ಎಲ್ಲರೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನೂ ವಾರಾಹಿ ದೇವಿಯ ಒಳ್ಳೊಳ್ಳೆ ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ. ತುಂಬಾ ಪವರ್ಫುಲ್ ಆದಂಥ ಮಂತ್ರಗಳಿದೆ, ಪೂಜೆಗಳಿದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ thank you.